ನಮಸ್ತೆ ಎಲ್ಲರಿಗೂ, ಹೂವಿನ ಲೋಕ ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದು ಮಾಮೂಲಿ ಡಿಸೈನ್ಗೆ ರಿಂಗ್ ಕಟ್ಟಿ ಫಿನಿಶ್ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ರಿಂಗ್ ಅಂದರೆ ಚಿಕ್ಕ ಚಿಕ್ಕ ದಿಂಡು ಮಾಡಿಸಿರ್ತೀವಿ ನೋಡಿ, ಈ ಥರ ಇದನ್ನು ಮಾಡ್ಕೊಂಬಂದು ಕೊಟ್ಟಿರ್ತಾರೆ. ಇದನ್ನು ನಾನು ಇವಾಗ ಕಟ್ಬಿಟ್ಟು ತೋರಿಸ್ತೀನಿ. ಇದು ಅಷ್ಟೇ ಚಿಕ್ಕದಾಗಿ ಸ್ಕ್ವೇರ್ ಟೈಪಲ್ಲಿ ಲೀಫ್ ಬಂದಿರುತ್ತೆ. ಅಲ್ಲಿ ಇದನ್ನು ಸೆಟ್ ಮಾಡಿಸೋವಾಗಲೇ ಗ್ರೀನ್ ಜಾಗದಲ್ಲಿ ನಾಲ್ಕು ನಾಲ್ಕು ಮಣಿ ಹಾಕ್ಬಿಟ್ಟು ಗ್ಯಾಪ್ ಕೊಡಿಸಿರ್ತೀವಿ. ಆ ಗ್ಯಾಪಲ್ಲಿ ಈ ಚಿಕ್ಕ ದಿಂಡನ್ನ ಕಟ್ಟಬೇಕು. ನಾನು ಇದಕ್ಕೆ ಕುಚ್ಚು ಕಟ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬರೀ ರಿಂಗ್ ಮಾತ್ರ ಕಟ್ಟೋದು ತೋರಿಸ್ತಾ ಇದ್ದೀನಿ ನೋಡಿ. ಗ್ರೀನ್ ಮಧ್ಯೆ ಮತ್ತೆ ಗ್ಯಾಪ್ ಇದೆ ಅಲ್ವಾ, ಮಣಿ ಹಾಕಿದ್ದೀನಿ. ಆ ಗ್ಯಾಪಲ್ಲಿ ಈ ದಿಂಡು ಕಟ್ತಾ ಇದ್ದೀನಿ. ಇದು ರೆಗ್ಯುಲರ್ ತೋ ತೋರಣನೇ, ತೋಮಾಲನೇ. ಇದು ಸ್ವಲ್ಪ ಡಿಸೈನ್ ಜಾಸ್ತಿ ಇರುತ್ತೆ. ಇದು ಮಾಮೂಲಿ ತೋರಣ ಥರ ಫಿನಿಶ್ ಮಾಡಿ ಎಕ್ಸ್ಟ್ರಾ ಡಿಸೈನ್ಗೆ ಈ ಥರ ಚಿಕ್ಕ ಚಿಕ್ಕದು ದಿಂಡು ಕಟ್ಟಬೇಕು, ಮಲ್ಲಿಗೆ ಹೂ ಥರದ್ದು ದಿಂಡು. ಇದನ್ನು ನಾನು ಕಂಪ್ಲೀಟಾಗಿ ಕಟ್ಟೋದು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಒಂದು ಸೆಟ್ ಫುಲ್ಲು ಕಟ್ಟಿದ್ದೀನಿ. ಇದರಲ್ಲಿ ರೆಡ್ಡು, ಆಮೇಲೆ pink, purple, yellow, baby pink ಇಷ್ಟು ಕಲರ್ ಬರುತ್ತೆ. ಇವತ್ತು ರೆಡ್ ಇತ್ತು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ಕಂಪ್ಲೀಟ್ ಆದಮೇಲೆ ಲಾಸ್ಟಲ್ಲಿ ಡೋರ್ಗೆ ಹಾಕ್ಬಿಟ್ಟು ಯಾವ ಥರ ಕಾಣಿಸುತ್ತೆ ಅಂತಲೂ ಒಂದು ವಿಡಿಯೋ ಹಾಕಿದ್ದೀನಿ, ಲಾಸ್ಟಲ್ಲಿ ನೋಡಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ. ಇಲ್ಲ ಹೂವಿನ ಬಗ್ಗೆ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಇದು ಹೂವು ಲೇಸರ್ ಕಟ್ ಮಷೀನಲ್ಲಿ ಮಾಡಿಸೋದಂತ ಹೇಳಿದೆ ಅಲ್ವಾ. ಈ ಮಷೀನು ಯಾವ ಥರ ಇರುತ್ತೆ, ಹೂವು ಯಾವ ಥರ ಕಟ್ಟಾಗುತ್ತೆ ಅಂತ ನಾನು ಇನ್ನೊಂದು ಸತಿ ಯಾವುದಾದ್ರೂ ವೀಡಿಯೋ ಮಾಡಿಬಿಟ್ಟು ಶೇರ್ ಮಾಡ್ತೀನಿ. ಅದು ಮಿಷನ್ ಬಂದು ಚಿಕ್ಕದಿರಲ್ಲ, ತುಂಬ ದೊಡ್ಡ ಮಷಿನ್ ಇರುತ್ತೆ. ಏನಿಲ್ಲ ಅಂದರೂ ಒಂದು ಅರ್ಧ ಹಾಲಲ್ಲಿ ಇಡ್ತಾರೆ, ಅಷ್ಟು ದೊಡ್ಡದಿರುತ್ತೆ. ಹಂಗಾಗಿ ಅದು ಫ್ಯಾಕ್ಟ್ರಿನೇ ಇರುತ್ತೆ ಅದು ಕಟ್ ಮಾಡಿಕೊಡೋಕ್ಕೆ. ಅದು ಲೇಸರ್ ಮಷಿನ್ದು. ನಾವು ಫ್ಯಾಕ್ಟ್ರಿಯಿಂದ ಲೇಸರ್ ಕಟ್ ಮಷೀನಲ್ಲಿ ಆರ್ಡರ್ ತೊಗೊತೀವಿ, ಯಾವ ಡಿಸೈನ್ ಬೇಕು ಅಂತ. ಇವಾಗ ನೋಡಿ ಕಂಪ್ಲೀಟ್ ಆಗಿದೆ ನೋಡಿ. ಕಂಪ್ಲೀಟ್ ಆದಮೇಲೆ ಇದು ಈ ಥರ ಕಾಣಿಸುತ್ತೆ.
ಇವಾಗ ಡೋರ್ಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇದು ಡೋರ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ, ರಿಚ್ ಲುಕ್ ಕೊಡುತ್ತೆ. ಇದು ರೆಗ್ಯುಲರ್ ಸೆಟ್ಗಿಂತ ಸ್ವಲ್ಪ ಬೇ ಇನ್ನೊಂದು ಥರ ಮಾ ಮೆಥಡಲ್ಲಿ ಮಾಡಬೇಕು. ನಾನು ಈ ವಿಡಿಯೋದಲ್ಲಿ ಇನ್ನೊಂದು ಡಿಸೈನ್ ಕೂಡ ಆ್ಯಡ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ನೋಡಿ. ಇದು ನೀಟಾಗಿ ಕಾಣಿಸ್ಲಿ ಅಂತ ಡೀಟೇಲಾಗಿ ನಿಧಾನಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. finishing ನೋಡಿ ತುಂಬ ಚೆನ್ನಾಗಿ ಹೊಲ್ದು ಕೊಟ್ಟಿದ್ದಾರೆ. ನೋಡಿ, ಇದು ಬಂದು ರೆಗ್ಯುಲರ್ ಸೆಟ್, ಇದು ಡೋರ್ ಸೆಟ್ಟು. ಇದಕ್ಕೆ ರಿಂಗ್ ಕಟ್ಟೋದು ಆ ಥರ ಏನಿರಲ್ಲ, ಮಾಮೂಲಿ ರೆಕ್ಟ್ಯಾಂಗಲ್ ಲಿಪ್ಸ್ನೇ ಈ ಥರ ಹೊಲ್ಸ್ಕೊಂಡು ಹೋಗೋದು. ಇದರಲ್ಲಿ ಎಲ್ಲ ಕಲರ್ಸೂ ಬರುತ್ತೆ. ಈ ಯೆಲ್ಲೋ ಪ್ಲೇಸಲ್ಲಿ ಬೇರೆ ಪಿಂಕ್ ಮತ್ತು ರೆಡ್ಡನ್ನು ರೀಪ್ಲೇಸ್ ಮಾಡಿ ಹೊಲಿಸ್ತೀವಿ. ಇದು ನೋಡಿ, ಇದು ಯಾವ ಥರ ಕಾಣಿಸುತ್ತೆ ಅಂತ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅದೇ ಥರ ಇನ್ನೊಂದು ವೈಟ್ಗೆ ರೆಡ್ ಕಲರ್ ಹಾಕಿ ಮಾಡಿಸಿರೋದು. ಇದು ಅಷ್ಟೇ, ಇದು ನಾರ್ಮಲ್ ಡೋರ್ ಸೆಟ್ಟನ್ನೇ. ನಾನು ಹೂವು ಡಿಸೈನ್ ಮಾಡಿಸ್ತೀನಲ್ವ, ಅದು ಈ ಡಿಸೈನ್ಗಳೇ. ಇದನ್ನು ಡೋರ್ಗೆ ಹಾಕ್ಬಿಟ್ಟು ಇವತ್ತು ನಿಮಗೆಲ್ಲ ನೋಡೋರಿಗೆ ಗೊತ್ತಾಗಲಿ ಅಂತ ನೀಟಾಗಿ ವಿಡಿಯೋ ಮಾಡಿದ್ದೀನಿ. ಇನ್ನೊಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಇದು ಇದು ಏನು ಅಂದರೆ ರಿಂಗಲ್ಲಿ ರಿಂಗ್ ಕಟ್ಬಿಟ್ಟು ಮಾಡೋದು. ಗ್ರೀನ್ಗೆ ಮತ್ತು ವೈಟ್ ರಿಂಗ್ ಕಟ್ಟಿದ್ದೀನಿ. ಇದು ಬಂದು ಹೆವಿ ಡಿಸೈನು. ಇದಕ್ಕೆ ಡೋರ್ ಸೆಟ್ ಮಾಡಿಸಿದ್ದೀನಿ. ಇದರಲ್ಲಿ ಗ್ರೀನ್ ಮತ್ತು ವೈಟ್ ಸೇರಿಸಿ ಸೆಂಟರ್ ಕೂಡ ಅದೇ ಥರನೇ ತುಂಬ ದಪ್ಪ ಬರುತ್ತೆ. ಇದು ಬಂದು ಮಾಡೋದು ಸ್ವಲ್ಪ ಕಷ್ಟ. ಒಂದೊಂದು ಫೀಟ್ದು ಒಂದೊಂದು ಫೀಟ್ದು ದಿಂಡು ಮಾಡಿಸ್ಬಿಟ್ಟು ನೀಟಾಗಿ ಎಲ್ಲ ಕಡೆನೂ ಈಕ್ವಲ್ ಮಾಡಿಕೊಂಡು ಕಟ್ಟಬೇಕು ಇದು.
ನೋಡಿ, ಲಾಸ್ಟಲ್ಲಿ ಇನ್ನೆರಡು ಹೂವದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.